ಹಾಯ್ ಹಲೋ ನಮಸ್ತೆ, welcome back to All In One Kannada guys. ನಿನ್ನೆ ನೋಡಿರ್ಬೋದು, ಬಿಗ್ ಬಾಸ್ನಲ್ಲಿ ಈ ಸಲ ಕ್ಯಾಪ್ಟನ್ ಆಗಿರ್ತಕ್ಕಂಥ ರಾಶಿಕಾ ಅವರಿಗೆ ಒಂದು ಅಧಿಕಾರವನ್ನು ಕೊಟ್ಟಿರ್ತಾರೆ. ಅದೇನಪ್ಪ ಅಂತಂತಂದರೆ, ಈ ವಾರ ನಾಮಿನೇಷನ್ನಲ್ಲಿ ಯಾರನ್ನು ಉಳಿಸ್ಬೋದು ಮತ್ತು ಯಾರನ್ನು ನೇರವಾಗಿ ಮನೆಯಿಂದ ಕಳ್ಸೋಕ್ಕೆ ಇಷ್ಟಪಡ್ತೀರಾ ಅಂತ ಬಿಗ್ ಬಾಸ್ ಅವರು ಕೇಳ್ತಾರೆ. ಅದೇ ಸಂದರ್ಭದಲ್ಲಿ ಅವರು ಮನೆಯಿಂದ ಹೊರಗೆ ಕಳ್ಸೋಕ್ಕೆ ಚೈತ್ರ ಕುಂದಾಪುರ ಅವ್ರನ್ನ ಆಯ್ಕೆ ಮಾಡ್ಕೊತಾರೆ. ಯಾಕಪ್ಪ ಅಂತಂದರೆ, ಬಿಗ್ ಬಾಸ್ನಲ್ಲಿರ್ತಕ್ಕಂಥ ಈಗಿನ ಸಿ ಆಟಗಾರರಿಗೆ ಯಾವುದೇ ಟಾಸ್ಕ್ನ ಆಟ ಆಡೋಕ್ಕೆ ಬರೋದಿಲ್ಲ ಮತ್ತು ತುಂಬ ಕನ್ಫ್ಯೂಷನ್ನಲ್ಲಿ ಇರ್ತಾರೆ ಅಂತ ಅವರು ಹೇಳಿಕೆಯನ್ನು ಕೊಡ್ತಾರೆ. ಮತ್ತು ನಾಮಿನೇಷನ್ ಸೇಫ್ ಮಾಡೋದಕ್ಕೆ ಯಾರನ್ನ ಇಷ್ಟಪಡ್ತೀರಾ ಅಂತಂದರೆ ಸೂರಜ್ ಅವ್ರನ್ನ ಆಯ್ಕೆ ಮಾಡ್ಕೊತಾರೆ. ಯಾಕಪ್ಪ ಅಂತಂದರೆ, ಕಳೆದ ಮೂರು ವಾರಗಳಿಂದ ಅವರು ಉತ್ತಮವಾಗಿ ಆಟ ಆಡಿಲ್ಲ ಅಂತಂದರೂ ಕೂಡ ಮೊನ್ನೆ ನಡೆತಕ್ಕಂಥ ಕ್ಯಾಪ್ಟನ್ಸಿ ಓಟದಲ್ಲಿ ಅವರಿಗೆ ಮೋಸ ಆಗುತ್ತೆ. ಅಂದರೆ ಚೈತ್ರ ಕುಂದಾಪುರ ಅವರು ತಮ್ಮ ಕೆಲವೊಂದಿಷ್ಟು ತಪ್ಪುಗಳನ್ನ ಮಾಡಿರ್ತಾರೆ, ಟೈಮರ್ ಕೊಟ್ಟಿರ್ತಾರೆ, ಅವುಗಳನ್ನ ಕೂಡ ಯೂಸ್ ಮಾಡ್ಕೊಂಡಿರಲ್ಲ ಮತ್ತು ಅವ್ರಿಗೆ ಉತ್ತಮವಾಗಿ ಅಧಿಕಾರವನ್ನು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಅವ್ರನ್ನ ಸೇವ್ ಮಾಡೋದಕ್ಕೆ, ಅಂದರೆ ಸೂರಜ್ ಅವ್ರನ್ನ ಸೇವ್ ಮಾಡೋದಕ್ಕೆ ಆಯ್ಕೆ ಮಾಡ್ಕೊತಾರೆ. And thank you for watching. Next ವಿಡಿಯೋದಲ್ಲಿ ಚೈತ್ರ ಕುಂದಾಪುರ್ ಮತ್ತು ಅಶ್ವಿನಿ ಅವರ ಮಿಡಲಲ್ಲಿ ಆದ ಜಗಳ ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಬಿಟ್ಟಿರ್ತೀನಿ. ಆ್ಯಂಡ್ ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನಲ್ನ ಗ್ರೋ ಮಾಡಿ. Thank you for watching.